ನಮಸ್ತೆ, straightforward ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಗದೀಶ್. ರಾಜಕೀಯದ ಆಳದಲ್ಲಿ ಹುದುಗಿರುವಂತಹ ಒಳಸುಳಿಗಳು, ಕಂಡು ಕಾಣದಂತಿರುವ ರಾಜಕೀಯ ನೀತಿಗಳು, ಇದೆಲ್ಲದರ ವಿಶ್ಲೇಷಣೆ straightforward. ನಮ್ಮ ಜೊತೆ ಇಂದು ರಾಜಕೀಯ ವಿಶ್ಲೇಷಕರಾದ Veerendra Uppunda ಅವರು ಆನ್ಲೈನ್ ಥ್ರೂ ಕನೆಕ್ಟ್ ಆಗಿದ್ದಾರೆ. ಅವ್ರ ಜೊತೆ ಚರ್ಚೆ ನಡೆಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. belagavi ಯಲ್ಲಿ ಮಹಿಳೆಯನ್ನು ವಿವಸ್ತ್ರಗೊಳಿಸಿ ಥಳಿಸಿದ ಪ್ರಕರಣದ ಸಂಬಂಧ highcourt ಅತ್ಯಂತ ಕಠಿಣ ಶಬ್ದಗಳಿಂದ ಟೀಕಿಸಿದೆ. ಈ ಕೇಸ್ ಬಗ್ಗೆ ಡೀಟೇಲ್ ರಿಪೋರ್ಟ್ ಕೊಡಿ ಅಂತ ರಾಜ್ಯ ಸರ್ಕಾರಕ್ಕೆ ಡೆಡ್ಲೈನ್ ಕೂಡ ಕೊಟ್ಟಿದೆ. ಇದೇ ಸಂದರ್ಭದಲ್ಲಿ ಈ ಪ್ರಕರಣದ ಬಗ್ಗೆ ಸಮಾಜದ ವಿವಿಧ ವರ್ಗಗಳಿಂದ ಸಾಕಷ್ಟು ಪ್ರತಿಕ್ರಿಯೆ ಕೂಡ ವ್ಯಕ್ತ ಆಗ್ತಿದೆ. Veerendra Uppunda ಅವರೇ, ನಾಗರಿಕ ಸಮಾಜವೇ ತಲೆ ತಗ್ಗಿಸಬೇಕಾದ ಈ ಘಟನೆ ಬಗ್ಗೆ highcourt ನ ನ್ಯಾಯಾಧೀಶರು ಏನು ಹೇಳಿದ್ದಾರೆ?
belagavi ಯಲ್ಲಿ ಮಹಿಳೆಯನ್ನು ವಿವಸ್ತ್ರಗೊಳಿಸಿ ಥಳಿಸಿದಂತಹ ಘಟನೆ ಏನಿದೆ, ಆ ಘಟನೆ ಕಳೆದ 2-3 ದಿನಗಳಿಂದ, ಅದರಲ್ಲೂ ಇವತ್ತು ನಿನ್ನೆ ಅತ್ಯಂತ ಗಂಭೀರತೆಯನ್ನು ಪಡ್ಕೊಂಡಿದೆ. ಆರಂಭದಲ್ಲಿ ಬಹುಶಃ ಯಾಕೋ ಗೊತ್ತಿಲ್ಲ, ಇದನ್ನು ಎಷ್ಟು ಗಂಭೀರವಾಗಿ ಸ್ವೀಕರಿಸಬೇಕಿತ್ತು ಅಷ್ಟು ಗಂಭೀರವಾಗಿ ಸ್ವೀಕರಿಸಲಿಲ್ಲ, ಈ ಸಮಾಜ ಪ್ರತಿಕ್ರಿಯಿಸಲಿಲ್ಲ. ನಂಗೆ ಯಾಕಂದ್ರೆ ಗೊತ್ತಿಲ್ಲ, ಯಾಕೆ ಆ ರೀತಿಯ ಪ್ರತಿಕ್ರಿಯೆ ಬರಲಿಲ್ಲ ನನಗೆ ಗೊತ್ತಿಲ್ಲ. ಆದರೆ ಕಳೆದ 2 ದಿನಗಳಿಂದ ಆ ಗಂಭೀರತೆ ನಾವು ನೋಡ್ತಾ ಇದ್ದೀವಿ ನೋಡಿ. ಅದರಲ್ಲೂ ಬಹಳ ಮುಖ್ಯವಾಗಿ ಈಗ 3-4 ಘಟನೆಗಳಿದೆ, ನಾನು ಒತ್ತಿ ಹೇಳಲಿಕ್ಕೆ ಇಷ್ಟಪಡುವಂಥದ್ದು. highcourt, karnataka ರಾಜ್ಯ ಉಚ್ಚ ನ್ಯಾಯಾಲಯ ಈ ಪ್ರಕರಣವನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ರಾಜ್ಯ ಸರ್ಕಾರಕ್ಕೆ ತರಾಟೆಗೆ ತೆಗೆದುಕೊಂಡಿದೆ. ಇದು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಘಟನೆ, ನಾವು ನಾಚಿಕೆಯಿಂದ ತಲೆ ತಗ್ಗಿಸುವ ಹಾಗಾಗಿದೆ ಅಂತ ಹೇಳಿ ನ್ಯಾಯಮೂರ್ತಿಗಳು ಹೇಳಿದ್ದಾರೆ. ಅವ್ರು ಹೇಳಿರುವಂಥ ಒಂದೊಂದು ಮಾತು ಕೂಡ ಇದೆಯಲ್ಲ, ಅದು ಈ ಸಮಾಜ ಖಂಡಿತವಾಗಿಯೂ ತನ್ನ ಆತ್ಮಸಾಕ್ಷಿಯನ್ನು ಪ್ರಶ್ನಿಸಿಕೊಳ್ಳಬೇಕಾದಂತಹ ಮಾತುಗಳನ್ನೇ ಆಡಿದ್ದಾರೆ. ಆ ಕಾರಣಕ್ಕಾಗಿ ಇದು ಬಹಳ ಮುಖ್ಯ ಆಗುತ್ತೆ. ಏನು ಹೇಳಿದೆ highcourt, ಏನು ಹೇಳಿದೆ ನ್ಯಾಯಮೂರ್ತಿಗಳೇನು ಹೇಳಿದ್ದಾರೆ ನೋಡಿ. ಮುಖ್ಯ ನ್ಯಾಯಮೂರ್ತಿ PB Varale ಹಾಗೂ ನ್ಯಾಯಮೂರ್ತಿ ಕೃಷ್ಣ ಎಸ್ ದೀಕ್ಷಿತ್ ಇವರ ವಿಭಾಗೀಯ ಪೀಠ ಅವರು ನೋಡಿ ಈ ಹಿಂದೆನೆ ಇದನ್ನು sumato ಆಗಿ ತಗೊಳ್ಳಿ, ಸ್ವಯಂ ಪ್ರೇರಿತವಾಗಿ ಈ ಪ್ರಕರಣವನ್ನು ತೆಗೆದುಕೊಳ್ಳಲಿಕ್ಕೆ highcourt ಗೆ ನಿರ್ದೇಶನವನ್ನು ನೀಡಿ ಅತ್ಯಂತ ಗಂಭೀರವಾಗಿ ಈ ಪ್ರಕರಣವನ್ನು ಅವರು ಪರಿಗಣಿಸಿದ್ದು. ಇದರ ವಿಚಾರಣೆಯನ್ನು ಮಾಡಿದಾಗ ಅವ್ರು ಆಡಿದಂಥ ಒಂದೊಂದು ಮಾತು ಇದೆಯಲ್ಲ, ಒಂದೊಂದು ವಾಕ್ಯವೂ ಕೂಡ ಇಡೀ ಸಮಾಜ ಎಚ್ಚೆತ್ತುಕೊಳ್ಬೇಕಾದಂಥ ಸಂದೇಶ. ಅವ್ರು ಹೇಳ್ತಾ ಹೋಗ್ತಾರೆ, belagavi ಯಲ್ಲಿ ನಡೆದಂಥ ಘಟನೆ ಏನಿದೆ ಇದು ದ್ರೌಪದಿಯ ವಸ್ತ್ರಾಪಹರಣಕ್ಕಿಂತಲೂ ಕೂಡ ಕ್ರೂರವಾದ ಘಟನೆ, ಅದಕ್ಕಿಂತಲೂ ಅತ್ಯಂತ ಕ್ರೂರ ಘಟನೆ.
ಆಗ ಮಹಾಭಾರತದ ಕಾಲದಲ್ಲಿ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಬಂದ ಆಕೆಗೆ ಸೀರೆಯನ್ನು ಕೊಟ್ಟ ದ್ರೌಪದಿಗೆ. ಆದರೆ ಇಲ್ಲಿ ಯಾರೂ ಸಹಾಯಕ್ಕೆ ಬರಲಿಲ್ಲ. ಎಂಥ ಸಮಾಜದಲ್ಲಿದ್ದೀವಿ ನಾವು, ಎಂಥ ವ್ಯವಸ್ಥೆಯಲ್ಲಿದ್ದೀವಿ ನಾವು ಅಂಥೇಳಿ ತಮ್ಮ ತೀವ್ರವಾದ ಅಸಮಾಧಾನವನ್ನು ನ್ಯಾಯಮೂರ್ತಿಗಳು ಹೊರಗೆ ಹಾಕಿದ್ದಾರೆ. ಇದು ದುಶ್ಯಾಸನ, ದುರ್ಯೋಧನ, ದುಶ್ಯಾಸನರ ಕಾಲ ಇದು ಅಂತ ಹೇಳ್ತಾರೆ. ಈಗ ನಾವಿರುವಂಥ ಸಮಾಜ ಏನಿದೆ, ದುರ್ಯೋಧನ ದುಶ್ಯಾಸನರ ಕಾಲ ಅಂತ ಹೇಳ್ತಾರೆ. ಆಗ ಕನಿಷ್ಠ ಶ್ರೀಕೃಷ್ಣ ಪರಮಾತ್ಮ ಬಂದು ಸಹಾಯಕ್ಕೆ ನಿಂತ, ಈಗ ಯಾರೂ ಸಹಾಯಕ್ಕೆ ಬರಲಿಲ್ಲ ಅಲ್ಲಿ. ಸತತವಾಗಿ 2 ಗಂಟೆಗಳ ಕಾಲ ಅತ್ಯಂತ ಕ್ರೂರ ಹಿಂಸೆ ನಡೀತಾ ಇದ್ರು ಕೂಡ ಯಾರೊಬ್ಬರು ಬರಲಿಲ್ಲ ಸಹಾಯಕ್ಕೆ. ಪೊಲೀಸ್ನವ್ರು ಬಂದಿದ್ದೆ ಯಾವಾಗ? ಬೆಳಗಿನ ಜಾವ 3:30ಕ್ಕೆ. ಅಲ್ಲಿವರೆಗೂ ಪೊಲೀಸರು ಕೂಡ ಬರಲಿಲ್ಲ. ಇದು ನ್ಯಾಯಮೂರ್ತಿಗಳ ಅಸಮಾಧಾನ. ಅವ್ರು ಹೇಳ್ತಾ ಹೋಗ್ತಾರೆ, ಇಂಥದ್ದೊಂದು ಘಟನೆ ಹೆಂಗೆ ನಡೀತು ಅಂತ. ನಾ ಮೊನ್ನೆ ಕೂಡ ಇದನ್ನು ವಿಶ್ಲೇಷಣೆ ಮಾಡಿದಾಗ ಹೇಳಿದೆ, ನಿಮಗೆ ನೆನಪಿರ್ಬೋದು. ಇಂಥದ್ದೊಂದು ಘಟನೆ ಹೇಗೆ ನಡೀಲಿಕ್ಕೆ ಸಾಧ್ಯ, ನೋಡ್ಕೊಂಡೆಲ್ಲ ಹೆಂಗೆ ಸುಮ್ಮನಿದ್ರು ಅಂತ ಹೇಳಿ ಅದೇ ಪ್ರಶ್ನೆಯನ್ನು ನ್ಯಾಯಮೂರ್ತಿಗಳು ಕೂಡ ಕೇಳಿರುವಂಥದ್ದು. ಅಂದರೆ ಪೊಲೀಸರು ಗಸ್ತಿರ್ಲಿಲ್ವಾ? ಪೊಲೀಸರು ಇರಬೇಕಿತ್ತಲ್ಲ, ಅಟ್ಲೀಸ್ಟ್ ಅವ್ರು ಗಸ್ತು ತಿರುಗಬೇಕಿತ್ತಲ್ಲ, ಅವ್ರ ಕಣ್ಣಿಗಾದ್ರೂ ಬೀಳಬೇಕಿತ್ತಲ್ಲ, ಅವ್ರು ಬಂದು ತಡಿಬೇಕಿತ್ತಲ್ಲ. ಪೊಲೀಸ್ನವ್ರು ಯಾವುದೋ ಒಂದು ಘಟನೆ ಆದಮೇಲೆ ಬಂದು ತನಿಖೆ ಮಾಡೋಕ್ಕಲ್ಲ ಇರೋದು, ಪೊಲೀಸ್ನವ್ರು ಇರೋದು ಘಟನೆ ನಡೆಯದ ಹಾಗೆ ತಡೆಯಲಿಕ್ಕೆ, ಅದು ಕೂಡ ಅವರ ಜವಾಬ್ದಾರಿ ಅಂತಲೇ ನ್ಯಾಯಮೂರ್ತಿಗಳು ಹೇಳಿದ್ದಾರೆ. ಯಾಕೆ ಆ ಕೆಲಸ ಆಗಲಿಲ್ಲ ಅಲ್ಲಿ? ಇಂಥದ್ದೊಂದು ಅತ್ಯಂತ ಅಮಾನುಷವಾದಂಥ ಅಮಾನವೀಯ ಕೃತ್ಯ ನಡೆಯುವಾಗ ಎಲ್ಲಿ ಹೋಗಿದ್ರು ಪೊಲೀಸ್ನವರು ಅಂತ ಪ್ರಶ್ನೆ ಮಾಡಿದ್ದಾರೆ. ಹಾಗೆ ಮಾನವ ಹಕ್ಕುಗಳ ಆಯೋಗ ಅಂತ ಇದೆ, ರಾಜ್ಯ ಮಹಿಳಾ ಆಯೋಗ ಅಂತ ಇದೆ. ಎಲ್ಲಿದ್ದಾರೆ ಅವರೆಲ್ಲ? ಏನು ಮಾಡ್ತಿದ್ದಾರೆ? ಇನ್ನೂ ಯಾಕೆ ಯಾವ ಆ್ಯಕ್ಷನ್ ಕೂಡ ಆಗಿಲ್ಲ? ಯಾಕೆ ಅವ್ರು ಯಾರು ಕೂಡ ಭೇಟಿ ಕೊಡಲಿಲ್ಲ? ಇದನ್ನು ಪ್ರಶ್ನೆ ಮಾಡಿದ್ದಾರೆ. ಕನಿಷ್ಠ ಪಕ್ಷ ಆ ಮಹಿಳೆಗೆ ಯಾರು ಇಂಥ ಘೋರ ನರಕ ಯಾತನೆಯನ್ನು ಅನುಭವಿಸಲ್ಲ ಆಕೆ, ಆ ತಾಯಿ, ಆಕೆಗೊಂದು ಕೌನ್ಸಿಲಿಂಗ್ ಕೂಡ ಮಾಡಲಿಕ್ಕೆ ಯಾರು ಬರಲಿಲ್ಲ. ಯಾಕೆ? ಒಂದು ಮನೋಚಿಕಿತ್ಸೆ ಕೊಡಬೇಕಿತ್ತು, ಕೌನ್ಸಿಲಿಂಗ್ ನಡಿಬೇಕಿತ್ತು, ಆ ಯಾತನೆಯಿಂದ ಹೊರತರುವಂಥ ಪ್ರಯತ್ನ ಆಗಬೇಕಿತ್ತು, ಅದನ್ನು ಕೂಡ ಯಾರೂ ಮಾಡಲಿಲ್ಲ. ಯಾಕೆ? ನೋಡಿ ಎಷ್ಟು ತಪ್ಪುಗಳಾಗಿದೆ ಕಣ್ಣೆದುರಿಗೆ. ನಾನು ಅದಕ್ಕೆ ಹೇಳಿದೆ, ಇದೆಲ್ಲ ನೋಡಿ ನ್ಯಾಯಮೂರ್ತಿಗಳು ಅಬ್ಸರ್ವ್ ಮಾಡಿದ್ದಾರೆ, ಇದೆಲ್ಲ ಮೊದಲ ದಿನವೇ ನೀ ಜರ್ಕ್ ರಿಯಾಕ್ಷನ್ ರೀತಿ ಆಗಬೇಕಿತ್ತು, ಆದರೆ ಆಗಲಿಲ್ಲ. ಸೊ ಇಷ್ಟು ಹೇಳೋದ್ರ ಜೊತೆಗೆ ಇದು ಇಬ್ಬರು ನ್ಯಾಯಮೂರ್ತಿಗಳಿರುವಂಥದ್ದು. ಒಂದು ನ್ಯಾಯಮೂರ್ತಿ ಕೃಷ್ಣ ಎಸ್ ದೀಕ್ಷಿತರು, ಇನ್ನೊಬ್ಬರು ವರಾಳೆ ಅವರು. ಕೃಷ್ಣ ಎಸ್ ದೀಕ್ಷಿತರು ಹೇಳ್ತಾರೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅನ್ನುವಂಥ ಶ್ಲೋಕ ಏನಿದೆ, ಕೇವಲ ಶ್ಲೋಕ ಅಷ್ಟೇ ಆಗಿ ಉಳಿದ್ಬಿಡ್ತಲ್ಲ, ಎಲ್ಲಿದೆ ಅದಕ್ಕೆ ಅರ್ಥ? ಈಗ ಯಾಕಾಯ್ತು ಇದು ನೋಡಿದ್ರೆ ಉಳಿದ ಮಹಿಳೆಯರಿಗೆ ಏನು ಅನ್ಸ್ಬೋದು? ಒಂದು ಭಯದ ವಾತಾವರಣ ಸೃಷ್ಟಿ ಆಗೋದಿಲ್ವಾ? ಹೀಗಿದ್ದು ಇಂಥದ್ದನ್ನು ನಡೆಯಲಿಕ್ಕೆ ಯಾಕೆ ಅವಕಾಶವನ್ನು ಕೊಟ್ರಿ?
ಆಮೇಲೆ ನೋಡಿ, ಬಡವ್ರ ಮೇಲೆ ಇಂಥ ಕೃತ್ಯ ಆಗುತ್ತೆ. ಯಾರ ಮೇಲೂ ಆಗಬಾರ್ದು. ನಾನು ಹೇಳ್ತೀನಿ, ಯಾರ ಮೇಲೂ ಇಂಥ ಕೃತ್ಯ ಆಗಬಾರ್ದು, ಅದನ್ನು ಕೂಡ ಹೇಳಿದ್ದಾರೆ ನ್ಯಾಯಾಧೀಶರು. ಬಟ್ ಇಂಥ ಶೋಷಣೆಗೆ, ಇಂಥ ಹಿಂಸೆಗೆ, ಇಂಥ ಕ್ರೌರ್ಯಕ್ಕೆ ಒಳಗಾಗುವವರು ಬಡವರೇ ಅನ್ನೋದನ್ನು ಕೂಡ ಅವರು ಹೇಳಿದ್ದಾರೆ. ಸೊ ಈ ಮಾತುಗಳೊಂದಿಗೆ ತಮ್ಮ ತೀವ್ರವಾದ ಅಸಮಾಧಾನವನ್ನು ಹೊರಹಾಕಿ ಇದು ನಾಚಿಕೆಗೇಡು ಅಂತ ಹೇಳ್ತಾರೆ. ಇದು ಅತ್ಯಂತ ನಾಚಿಕೆಗೇಡಿದು ಅಂತ ಹೇಳಿ ಕೆಲವು ನಿಮಿಷಗಳ ಕಾಲ ನ್ಯಾಯಾಲಯದಲ್ಲಿ ಸಂಪೂರ್ಣ ಮೌನ ಅಂಥದ್ದೊಂದು ಮೌನಕ್ಕೆ ಶರಣಾಗ್ತಾರೆ ಅವರು. ಅಂದರೆ ಎಷ್ಟರ ಮಟ್ಟಿಗೆ ಬೇಸರ ಆಗಿರ್ಬೋದು ಅನ್ನೋದು ಅದರಲ್ಲಿ ಅರ್ಥ ಆಗುತ್ತೆ. ಇಷ್ಟನ್ನು ಹೇಳಿ ರಾಜ್ಯ ಸರ್ಕಾರಕ್ಕೆ ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ದಾರೆ, ಅತ್ಯಂತ ಖಡಕ್ಕಾಗಿ ಕೊಟ್ಟಿದ್ದಾರೆ. ಇದೇ 18ನೇ ತಾರೀಕಿನ ಒಳಗಾಗಿ, ಸೋಮವಾರದ ಒಳಗಾಗಿ ನೀವು ಇದರ ಬಗ್ಗೆ ಡೀಟೈಲ್ಡ್ ರಿಪೋರ್ಟನ್ನು ಸಬ್ಮಿಟ್ ಮಾಡಬೇಕು highcourt ಗೆ. ಏನೇನಾಗಿದೆ, ಏನು ಮಾಡಿದ್ದೀರಿ, ಏನೋ ಒಂದು ರಿಪೋರ್ಟ್ ಕೊಟ್ಟರು ಅಲ್ಲಿ, ಆದರೆ ಅದ್ರ ಬಗ್ಗೆ ಅವರಿಗೆ ಯಾವುದೇ ಸಮಾಧಾನ ಇರಲಿಲ್ಲ. ತೀವ್ರ ಅಸಮಾಧಾನವನ್ನು ಹೊರಹಾಕಿ ಸ್ಪಷ್ಟ ವಿವರಗಳೊಂದಿಗೆ 18ನೇ ತಾರೀಕಿನ ಒಳಗಾಗಿ ನೀವು ಒಂದು ರಿಪೋರ್ಟನ್ನು ಸಬ್ಮಿಟ್ ಮಾಡಿ ಅಂತೇಳಿ ಹೇಳ್ತಾರೆ. ಯಾಕಂದರೆ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಅವರು ಅಲ್ಲಿ ಒಂದು ರಿಪೋರ್ಟನ್ನು ಕೊಡ್ತಾರೆ, ತನಿಖೆಯನ್ನು ACC ಕೊಟ್ಟಿದ್ದೀವಿ, ಒಂದು ವಾರ ಟೈಮ್ ಕೊಡಿ ಅಂತ ಕೇಳ್ತಾರೆ. ಅವರು ಕೂಡಲೇ 18ನೇ ತಾರೀಕು ಒಳಗಾಗಿ ನೀವು ರಿಪೋರ್ಟ್ ಕೊಡಬೇಕು ಅನ್ನೋದನ್ನು highcourt ಹೇಳಿದೆ. ಅಂದರೆ highcourt ಎಷ್ಟು ಗಂಭೀರವಾಗಿ ಈ ಪ್ರಕರಣವನ್ನು ಪರಿಗಣಿಸಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಇದು ನಮ್ಮ ಎದುರುಗಡೆ ನಿಲ್ತಾ ಇದೆ. ನೋಡಿ, ನ್ಯಾಯಾಂಗ ಇನ್ನೂ ಕೂಡ ನಂಬಿಕೆಯನ್ನು ಉಳಿಸ್ಕೊಂಡಿರುವಂಥ ಒಂದು ಅಂಗ ಅಂದರೆ ಅದು ನ್ಯಾಯಾಂಗ. ಆ ನ್ಯಾಯಾಂಗದಿಂದ ನಾವು ನ್ಯಾಯವನ್ನು ನಿರೀಕ್ಷೆ ಮಾಡಬೇಕಿಂಥ ಪ್ರಕರಣದಲ್ಲಿ. ಬಹುಶಃ ಆ ದೃಷ್ಟಿಯಿಂದ ನ್ಯಾಯಮೂರ್ತಿಗಳು ಇಬ್ಬರೂ ಕೂಡ ತೆಗೆದುಕೊಂಡಿರುವಂಥ ಈ ಒಂದು ಆಕ್ಷನ್ ಏನಿದೆ, ಕ್ರಮ ಏನಿದೆ ನೋಡಿ, ಅವರು ಅಷ್ಟಕ್ಕೆ ನಿಲ್ಲಿಸಿಲ್ಲ. ಅವ್ರು ಹೇಳಿದ್ದಾರೆ ಮತ್ತೆ 18ನೇ ತಾರೀಕು ಬರುವಾಗ ವಿಚಾರಣೆಗೆ ಈ ಪ್ರಕರಣದ ಇನ್ವೆಸ್ಟಿಗೇಷನ್ ಆಫೀಸರ್ ಯಾರಿದ್ದಾರೆ ಅವರು ಬರಬೇಕು, belagavi ಕಮಿಷನರ್ ಕೂಡ ಬರಬೇಕು ಅಂತ ಹೇಳಿದ್ದಾರೆ. ಅಂದರೆ ಎಷ್ಟು ಗಂಭೀರವಾಗಿ ಪರಿಗಣಿಸಿದ್ದಾರೆ, ನ್ಯಾಯಾಲಯ ಎಷ್ಟು ಗಂಭೀರವಾಗಿ ಈ ಪ್ರಕರಣವನ್ನು ಪರಿಗಣಿಸಿದೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಸಾಕ್ಷಿಯಾಗಿದೆ. ಇನ್ನು ಕೂಡ ಇನ್ಸ್ಪೆಕ್ಟರ್ ಮೇಲೆ ಯಾಕೆ ಆಕ್ಷನ್ ಆಗಿಲ್ಲ ಅಂತ ಕೇಳಿದ್ದಾರೆ. ರಾಜ್ಯ ಸರ್ಕಾರ ಏನು ಮಾಡ್ತಾ ಇತ್ತು, ಇಷ್ಟೆಲ್ಲ ನೋಡ್ಕೊಂಡು ಯಾಕೆ ಸುಮ್ಮನಿದ್ರಿ ಅನ್ನೋದನ್ನು ಕೇಳಿದ್ದಾರೆ. ಬಹುಶಃ ನ್ಯಾಯಾಲಯದ ಈ ನಡೆ ಏನಿದೆ ಖಂಡಿತವಾಗಿಯೂ ಈ ಪ್ರಕರಣದಲ್ಲಿ ಒಂದಷ್ಟು ನ್ಯಾಯವನ್ನು ನಿರೀಕ್ಷಿಸಬಹುದು ಅನ್ನುವಂಥ ಒಂದು ಆಶಾಭಾವವನ್ನು ಹುಟ್ಟಾಗ್ತಾ ಇದೆ. ಯಾಕಂದರೆ ಯಾವುದೇ ಕಾರಣಕ್ಕೂ ಇಂತಹ ಪ್ರಕರಣಗಳು ಯಾವುದೇ ಕಾರಣಕ್ಕೂ ಮರುಕಳಿಸಕೂಡದು ಹಾಗೂ ಇಂಥದ್ದನ್ನು ಯಾರು ಯೋಚನೆ ಕೂಡ ಮಾಡಬಾರ್ದು. ಒಬ್ಬ ಮಹಿಳೆಯನ್ನು ವಿವಸ್ತ್ರಗೊಳಿಸಿ ಥಳಿಸಿ ಹಿಂಸಿಸೋದು ನಮ್ಮ ಸಮಾಜದಲ್ಲಿ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಘಟನೆ ಇದು. ಹೀಗಾಗಿ ಈಗ ಏನು ನ್ಯಾಯಾಲಯ ತನ್ನ ಆಕ್ಷನ್ ತೆಗೆದುಕೊಂಡಿದೆ, ಕ್ರಮವನ್ನು ತೆಗೆದುಕೊಂಡಿದೆ, ರಾಜ್ಯ ಸರ್ಕಾರ ಅದೇ ರೀತಿಯಲ್ಲಿ ಯುದ್ಧೋಪಾದಿಯಲ್ಲಿ ಈ ಪ್ರಕರಣದಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಹಾಗೂ ಯಾರೂ ಕೂಡ ಇಂಥದ್ದಕ್ಕೆ ಕೈ ಹಾಕಲಿಕ್ಕೆ ಯೋಚನೆಯನ್ನು ಮಾಡದ ಹಾಗೆ ಕ್ರಮವನ್ನು ಕೈಗೊಳ್ಳಬೇಕು. ಆ ನಿಟ್ಟಿನಲ್ಲಿ ಹೆಜ್ಜೆಗಳನ್ನ ಮುಂದಿಡಲಿ ಅಂತ ನಾವು ನಿರೀಕ್ಷೆ ಮಾಡೋಣ.
ಸರ್, highcourt ನ ನ್ಯಾಯಾಧೀಶರ ಆಕ್ರೋಶ ಸಹಜ. ಇದೇ ಸಂದರ್ಭದಲ್ಲಿ ಬಿಜೆಪಿಯ ಪ್ರತಿಭಟನೆಯ ಸರಣಿ, ಸತ್ಯಶೋಧನಾ ಸಮಿತಿಯ ತನಿಖೆ, ಇದರ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ನಾ ಹೇಳಿದೆ, ಇದೆಲ್ಲವೂ ಕೂಡ ಈ ಏನು ಪ್ರತಿಕ್ರಿಯೆಗಳು ನೀವೆಲ್ಲ ಹೇಳ್ತಾ ಇದ್ದೀರಿ, ಏನೆಲ್ಲ ಕ್ರಮಗಳನ್ನ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ತಮ್ಮ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಏನು ಮಾಡ್ಬೋದು ಅದನ್ನು ಮಾಡ್ತಾ ಇದ್ದಾರೆ. ಅವೆಲ್ಲವೂ ಕೂಡ ನಾನು ಹೇಳಿದೆ ಸ್ವಲ್ಪ ತಡ ಆಯಿತು, ಇದು ನೀಜರ್ ರಿಯಾಕ್ಷನ್ ಕೊಡಬೇಕಾಗಿದ್ದಂಥ ಪ್ರಕರಣ ಇದು ಹೇಳಿ. ಬಟ್ ಕಡೆಗಾದರೂ ಆಗ್ತಾ ಇದೆಯಲ್ಲ, ಈಗಲಾದರೂ ಎಚ್ಚೆತ್ಕೊಂಡ್ರಲ್ಲ ಅನ್ನೋದೇ ಒಂದು ಸಮಾಧಾನ. ಏನೆಲ್ಲ ಆಗ್ತಾ ಇದೆ ಅಂತ ಕೇಳಿದ್ರಿ ನೀವು. ನೋಡಿ, ಒಂದು ನಿನ್ನೆ ಸಂಸದರೆಲ್ಲರೂ ಕೂಡ ಪ್ರತಿಭಟನೆ ಮಾಡಿದ್ದಾರೆ. ಅಲ್ಲಿ BJPಯ ಸಂಸದರೆಲ್ಲರೂ ಕೂಡ ಒಂದು ಪ್ರತಿಭಟನೆಯನ್ನು ಮಾಡಿ, ಈಗ ಅದರಲ್ಲಿ ಸಂಸತ್ತಿನ ಗಾಂಧಿ ಭವನದ ಮುಂದೆ ಗಾಂಧಿ ಪ್ರತಿಮೆಯ ಎದುರುಗಡೆ ನಿಂತು ಈ ಪ್ರತಿಭಟನೆಯನ್ನು ಮಾಡಿರುವಂಥದ್ದು. ರಾಜ್ಯ BJPಯ ಸಂಸದರೆಲ್ಲರೂ ಕೂಡ ನಳಿನ್ ಕುಮಾರ್ ಕಟೀಲ್ ಅವರು, ಸದಾನಂದ ಗೌಡರು, PC Mohan, Ramesh Jigajinagi ಅವರು, GM Siddeshwar, Devendrappa, GS Basavaraj, Rajya Sabha ಸದಸ್ಯ ಈರಣ್ಣ ಕಡಾಡಿ, ಇವರೆಲ್ಲರೂ ಕೂಡ ಅಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಪ್ರತಿಭಟನೆಯನ್ನು ಮಾಡಿ ಒಂದು ಇದರಲ್ಲಿ ಕಠಿಣ ಕ್ರಮ ಕೈಗೊಳ್ಳಲೇಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಿದ್ದಾರೆ. ಅದೇ ಸಂದರ್ಭದಲ್ಲಿ ಇಲ್ಲಿ belagavi ಯಲ್ಲಿ BJPಯ ಪ್ರಮುಖ ನಾಯಕರೆಲ್ಲರೂ ಕೂಡ ಪ್ರತಿಭಟನೆ ಮಾಡಿದ್ರು. ಅದು ಆರ್ ಅಶೋಕ್ ಅವರು, BY Vijayendra ಅವರು, ಎಲ್ಲ BJPಯ ಪ್ರಮುಖ ನಾಯಕರು ಕೂಡ ಪ್ರತಿಭಟನೆಯನ್ನು ಮಾಡಿದ್ರು. ಅದರ ಜೊತೆಗೆ ನೋಡಿ, ರಾಷ್ಟ್ರೀಯ BJP ಅಧ್ಯಕ್ಷ JP Nadda ಅವರು ಒಂದು ಸತ್ಯಶೋಧನಾ ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಆ ಸಮಿತಿ ಇವತ್ತು belagavi ಗೆ ಬಂದು ಮಾಹಿತಿಯನ್ನು ಕಲೆ ಹಾಕಿದೆ. ಅಲ್ಲಿ ಬಂದು ಸ್ಥಳವನ್ನು ಪರಿಶೀಲನೆ ಮಾಡಿ ಹೊಸವಂಟಮೂರಿಗೆ ಹೋಗಿ ಅಲ್ಲೇ ಘಟನೆಯ ಸಮಗ್ರ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಯಾರ್ಯಾರು ಬಂದಿದ್ದಾರೆ ಅಂದರೆ ನೋಡಿ, ಅದರಲ್ಲಿ ಆ ಸತ್ಯಶೋಧನಾ ಸಮಿತಿಯಲ್ಲಿ ಸಂಸತ್ ಸದಸ್ಯರಾಗಿರುವಂಥ ಅಪರಾಜಿತಾ ಸಾರಂಗಿ, ಸುನೀತಾ ದುಗ್ಗಲ್, ಲಾಕೆಟ್ ಚಟರ್ಜಿ, ರಂಜಿತಾ ಕೋಲಿ ಮತ್ತು BJPಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಆಶಾ ಲಕ್ರಾ, ಇವರಿಷ್ಟು ಜನ ಕೂಡ ಇವತ್ತು ಬಂದು ಸ್ವತಃ ಮಾಹಿತಿಯನ್ನು ಕಲೆ ಹಾಕಿ ಅಲ್ಲಿ ಹಲವರನ್ನು ಭೇಟಿ ಮಾಡಿದ್ದಾರೆ. ಒಂದು ರಿಪೋರ್ಟನ್ನು ರೆಡಿ ಮಾಡಿ ಅವರು ಕೂಡ ಕೊಡ್ತಾ ಇದ್ದಾರೆ. ಸೊ ಈ ರೀತಿ ಎಲ್ಲ ಆಗ್ತಾ ಇದೆ. ಸರ್ಕಾರ ಕೂಡ ತನಿಖೆ ಮಾಡ್ತಾ ಇದೆ, ಯಾರ್ಯಾರು ಇದರಲ್ಲಿ ಆರೋಪಿಗಳಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಇವೆಲ್ಲ ನಡೀತಾ ಇದೆ. ಸ್ವತಃ ಸಿದ್ದರಾಮಯ್ಯನವರು ಇಲ್ಲ ನಾನೇ ಇದನ್ನು ನಿಗಾವಹಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಬಟ್ ನನ್ನ ಬೇಸರ ಏನಂದರೆ ಇಂಥ ಘಟನೆ ಆಗಲೇಬಾರ್ದಿತ್ತು ಅಂತ, ಮತ್ತು ಯಾರೂ ಕೂಡ ಇಂಥದ್ದನ್ನು ಆಲೋಚನೆ ಮಾಡಲಿಕ್ಕೂ ಸಾಧ್ಯ ಆಗಬಾರ್ದು. ಅಂಥದ್ದೊಂದು ಕಠಿಣವಾದಂಥ, ಅತ್ಯಂತ ಕಠಿಣವಾದಂಥ ಕ್ರಮ ಈ ಪ್ರಕರಣದಲ್ಲಿ ಆಗಲೇಬೇಕು. ಇಲ್ಲದೆ ಹೋದರೆ ನನಗನ್ಸುತ್ತೆ ನಾವು ಯಾವ ಸಮಾಜದಲ್ಲಿದ್ದೀವಿ ಅನ್ನುವಂಥ ಪ್ರಶ್ನೆ ಬಂದ್ಬಿಡುತ್ತೆ. ಅದೇ ಕಾರಣಕ್ಕಾಗಿ ನ್ಯಾಯಮೂರ್ತಿಗಳು ಅಷ್ಟರ ಮಟ್ಟಿಗೆ ಆಕ್ರೋಶವನ್ನು ಹೊರಹಾಕಿರುವಂಥದ್ದು. ನನಗೆ ಸೋಮವಾರ ಮತ್ತೆ ಅಗೇನ್ ಇದರ ವಿಚಾರಣೆ ಇದೆ, ನಾವು ನಿರೀಕ್ಷೆ ಮಾಡ್ಬೋದು. ನ್ಯಾಯಾಂಗದ ಮೇಲೆ ಇನ್ನೂ ಕೂಡ ನಂಬಿಕೆ ಇದೆ, ಅದೊಂದು ನ್ಯಾಯ ಖಂಡಿತವಾಗಿಯೂ ಸಿಗುತ್ತೆ, ಆ ತಾಯಿಗೂ ನ್ಯಾಯ ಸಿಗುತ್ತೆ, ಹಾಗೂ ಈ ದೇಶದ ಸಮಾಜದ ಎಲ್ಲ ತಾಯಂದಿರಿಗೂ ಕೂಡ ಈ ಪ್ರಕರಣದ ಮೂಲಕ ನ್ಯಾಯ ಸಿಗಬೇಕಾಗಿದೆ. ಮತ್ತೆಂದೂ ಕೂಡ ಇಂಥ ಪ್ರಕರಣ ಮರುಕಳಿಸಬಾರ್ದು, ಅಂತಹ ನ್ಯಾಯ ಸಿಗಲಿ ಅಂತ ನಾವು ನಿರೀಕ್ಷೆ ಮಾಡೋಣ.
ಇದು ದ್ರೌಪದಿ ವಸ್ತ್ರಾಪಹರಣಕ್ಕಿಂತಲೂ ಕ್ರೂರ. ದುರ್ಯೋಧನ ದುಶ್ಯಾಸನರ ಕಾಲದಲ್ಲಿ ನಾವಿದ್ದೇವೆ. ಇದೊಂದು ಮೃಗೀಯ ಕೃತ್ಯ. belagavi ಯಲ್ಲಿ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಥಳಿಸಿದ ಪ್ರಕರಣದ ಬಗ್ಗೆ ರಾಜ್ಯ ನ್ಯಾಯಾಧೀಶರೇ, ಅಂದರೆ ರಾಜ್ಯದ highcourt ನ ನ್ಯಾಯಾಧೀಶರೇ ಹೀಗೆ ಆಕ್ರೋಶ ವ್ಯಕ್ತಪಡಿಸುವುದರಿಂದ ಹಾಗೂ ಈ ಕೇಸನ್ನು sumato ತೆಗೆದುಕೊಂಡು ವಿಚಾರಣೆ ಮಾಡ್ತಿರೋದ್ರಿಂದ ಖಂಡಿತವಾಗಿಯೂ ನಮ್ಮ ನ್ಯಾಯದ ನಿರೀಕ್ಷೆಯಲ್ಲಿ ಹುಸಿಯಾಗಲ್ಲ ಎಂಬ ನಂಬಿಕೆ ಇದೆ. Veerendra Uppunda ಅವರೇ, ನಿಮ್ಮ ಈ ಎಲ್ಲ ವಿಶ್ಲೇಷಣೆಗೆ ಧನ್ಯವಾದಗಳು. ಇದಾಗಿತ್ತು ಇವತ್ತಿನ straightforward. ಇಂಥದೇ ಪೊಲಿಟಿಕಲ್ ಕಂಟೆಂಟ್ ಜೊತೆ ನಾಳೆ ನಿಮ್ಮ ಮುಂದೆ ಬರ್ತೇವೆ. ನೋಡ್ತಾ ಇರಿ TV Vikrama. ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ. ನಮ್ಮ ಕಾರ್ಯಕ್ರಮದ ಬಗ್ಗೆ ಅಭಿಪ್ರಾಯ ತಿಳಿಸಲು ಕಮೆಂಟ್ ಮಾಡಿ. ನಮಸ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.